ಅಂದ್ರ
ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣತೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣತೈತಿ, ಮಣ್ಣಾಗ ಹೋಗೋ ತನಕ ಮನಸ ಮರಗಿ ಸಾವತೈತಿ, ಕನಸ ಕಂಡ ಸಾವತೈತಿ.
ಹೌದ್.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರುವಾಗ ತಮ್ಮ, ಹುಟ್ಟಿ ಬರುವಾಗ ಏನಿರ್ತದ
ಹಾ ಏನಂದ್ರಿಪ್ಪ? ಹಾ ಹಾ ಏನ್ರಿ ಅದು ಮಾತಾ?
ನಮ್ಮಲ್ಲಿ ತಮ್ಮ ಉಸಿರಂತಕ್ಕಂಥದ್ದು ಇರ್ತದ,
ಹಾ ಹಾ
ಉಸಿರಂತಕ್ಕಂಥದ್ದು ಇರ್ತದ. ಹುಟ್ಟಿ ಬಂದ ಬಳಿಕ ಹೆಸರು ಅಂತಕ್ಕಂಥದ್ದು ಇಡ್ತಾರ.
ಹೌದಾ?
ಕೊನೆಗೊಂದು ದಿವಸ ತಮ್ಮ ಉಸಿರಂತಕ್ಕಂಥದ್ದು ಹಾರಿ ಹೋಗ್ತದ.
ಹಾರಿ ಹೋಗ್ತದ್ರಿವ.
ಈ ಧರಣಿ ಮ್ಯಾಲ ಹೆಸರು ಉಳಿಸುವಂತ ಕೆಲಸ ನಾವು ಮಾಡ್ಬೇಕಾಗ್ಯದ.
ಹೌದು, ಮಾಡ್ಬೇಕಲ್ರಿಪ್ಪ, ಮಾಡ್ಬೇಕು.
ಅದನ್ನ ಪದ್ಯ ರೂಪದೊಳಗೆ ಗುರ್ಲಿಂಗ್ ಸರ್ ಅವ್ರ ಹೆಂಗ ಬರದಾರ?
ಹೆಂಗ್ ಬರ್ತಾರಿಪ್ಪ ಸಂಕಡ ಗುರ್ಲಿಂಗ್ ಮಾಸ್ತರ್ ಅವರು?
ತಾಯಿ ಹೊಟ್ಟೆಗ ಇತ್ತು ನಿನ್ನ ಉಸಿರ, ಹೊಟ್ಟಿ ಬಂದೆಲ್ಲ ಇಟ್ಟಾರ ಹೆಸರ. ತಾಯಿ ಹೊಟ್ಟೆಗ ಇತ್ತು ನಿನ್ನ ಉಸಿರ, ಹೊಟ್ಟಿ ಬಂದೆಲ್ಲ ಇಟ್ಟಾರ ಹೆಸರ. ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಿಸಿಕೊಂಡ ಹೋಗ್ ನಿನ್ನ ಹೆಸರ. ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಿಸಿಕೊಂಡ ಹೋಗ್ ನಿನ್ನ ಹೆಸರ.
ಹೌದಪ್ಪ ಹೌದಾ, ಹೆಸರು ಉಳಿ ಅಂತ ಕೆಲಸ ಮಾಡ್ಬೇಕತ್ತ.
ಈ ಧರಣಿಗೆ ಬಂದ ಬಳಿಕ ತಮ್ಮ,
ಹಾ ಏನಕ್ಕದ ಧರಣಿ ಮ್ಯಾಗ ಬಂದ ಮ್ಯಾಗ?
ನಾವು ಎಷ್ಟೇ ಮನೆ ಕಟ್ಸಿದ್ರು ಕೂಡ, ಎಷ್ಟೇ ಎಕರೆ ಹೊಲ ಹಿಡಿದ್ರು ಕೂಡ,
ಹಾ ಹಾ ಎಷ್ಟೇ ಎಕರೆ ಹೊಲ ಹಿಡಿದ್ರು ಕೂಡ
ನಾವು ಎಷ್ಟೇ ಪ್ಲಾಟ್ಗಳು ಹಿಡಿದ್ರು ಕೂಡ ತಮ್ಮ, ನಮ್ಮದೊಂದಿನ ಪ್ಲಾಟ್ ಎಲ್ಲದಪ್ಪ ಅಂತ ಕೇಳಿದ್ರ,
ಎಲ್ಲಾದ್ರಿ ಇವ?
ಸ್ವಂತದ ಜಾಗ ಸುಡಗಾಡದಾಗ, ಸ್ವಂತದ ಜಾಗ ಸುಡಗಾಡದಾಗ, ಕಾಯಮ ಉಳಿತಲ್ಲ ನಿಂದಿನ್ನ ಮ್ಯಾಗ.
ಆಹಾ
ಏನೈತಿ ಜೀವನದಾಗ ಹೋಗುದೆಲ್ಲರೂ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಂತಿಲ್ಲದ ಕುಂದ್ರೋದ ಒಮ್ಮೆ ಚಂತಿಲ್ಲದ ಮನಿಯಾಗ, ಚಂತಿಲ್ಲದ ಕುಂದ್ರೋದ ಒಮ್ಮೆ ಚಂತಿಲ್ಲದ ಮನಿ ಒಳಗ. ಅದಕ್ಕ ತಮ್ಮ ಇರ್ಲಿ, ಬಾಳ ಹೇಳಿ ಬಾಳ ಹಾಡಿ ದೈವಕ್ಕೂ ಜಾಗಲಾರ್ದಂಗ ಈ ಚಾಲಿನ ದಾಟಿ ಹೆಂಗ?
ಆಹಾ ಹೆಂಗ್ರಿ ಇವ?
ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ಗುರು ಸೋಮನಾಥ.
ಕಾಯ ಜಗನ್ನಾಥ ಗುರು ಸೋಮನಾಥ ಕಾಯ ಜಗನ್ನಾಥ. ಬಸವನಾಡ ಹರನಾಳ ನಂದು ಆದನಾದ ಶರಣರ ಮೆಟ್ಟ. ಧರ್ಮವತರ ಕತೆ ಹಾಡತೇವೆ, ಸಬಲಾಗ ಬಂದು ಹಾಕೆ ಕೈಪಟ. ಧರ್ಮವತರ ಕತೆ ಹೇಳತೇವೆ, ಸಬಲಾಗ ಬಂದು ಹಾಕೆ ಕೈಪಟ. ಸಿದ್ದರ ಪದಿಗೆ ಹಣೆಯ ಇಟ್ಟ, ಹಣೆಯ ಮ್ಯಾಲ ಭಂಡಾರ ಬಟ್ಟ. ಸಿದ್ದರ ಪದಿಗೆ ಹಣೆಯ ಇಟ್ಟ, ಹಣೆಗೆ ಹಚ್ಚೆ ಭಂಡಾರ ಬಟ್ಟ. ಸಂಕನಾಳ ಗುರ್ಲಿಂಗ ಪದಗಳಂದ್ರ ನಾಡಿನ ಜನರಿಗೆ ಬಾಳ ಇಷ್ಟ. ಗುರ್ಲಿಂಗ ಮಾಸ್ತರ್ನ ಪದಗಳಂದ್ರ ಎಲ್ಲ ಜನರಿಗೆ ಬಾಳ ಇಷ್ಟ. ಬಸವನಾಡ ಸಂಕಟ.